ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು VB Mallappa. Kudligi ನಿರಾಶ್ರಿತರಿಗೆ ಆಶ್ರಯ ಕಲ್ಪಿಸುವವರೆಗೆ ಹೋರಾಟ, CITU ಗುನ್ನಳ್ಳಿ ರಾಘವೇಂದ್ರ ಸ್ಪಷ್ಟನೆ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ನಿರಾಶ್ರಿತರಿಗೆ ಆಶ್ರಯ ಕಲ್ಪಿಸುವವರೆಗೂ CITU ಸಂಘಟನೆಯ ಹೋರಾಟ ನಿಲ್ಲದು ಎಂದು CITU ಜಿಲ್ಲಾಧ್ಯಕ್ಷರು ಹಾಗೂ SDMC ಸಮನ್ವಯ ಸಮಿತಿ ರಾಜ್ಯ ಮುಖಂಡರಾದ ಗುನ್ನಳ್ಳಿ ರಾಘವೇಂದ್ರ ಅವರು ತಿಳಿಸಿದ್ದಾರೆ. ಅವರು ನಿನ್ನೆ ಅಂದರೆ ಅಕ್ಟೋಬರ್ 28ರಂದು ಕೂಡ್ಲಿಗಿ ಪಟ್ಟಣದ ತಮ್ಮ CITU ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದರು. ಕಾನೂನಿನ ಮುಂದೆ ಯಾರೂ ದೊಡ್ಡವರಲ್ಲ. ಕೂಡ್ಲಿಗಿಗೆ ನವೆಂಬರ್ 9ರಂದು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೆರೆಗೆ ನೀರು ಪೂರೈಕೆ ಯೋಜನೆಗೆ ಚಾಲನೆ ನೀಡಲು ಆಗಮಿಸುತ್ತಿದ್ದಾರೆ. ಆ ಸಂದರ್ಭದಲ್ಲಿ ವಸತಿ ಯೋಜನೆಯ ಫಲಾನುಭವಿಗಳಿಗೆ ಪಟ್ಟ ವಿತರಿಸುವ ನಿಟ್ಟಿನಲ್ಲಿ ಸ್ಥಳೀಯ ಆಡಳಿತ ಪೂರ್ವ ತಯಾರಿ ನಡೆಸಿರುವುದಾಗಿ ಬಲ್ಲ ಮೂಲಗಳಿಂದ ತಿಳಿದು ಬಂದಿದೆ. ಆದರೆ ಖಚಿತವಾಗಿಲ್ಲ. ತಾಲೂಕಾಡಳಿತ ಹಾಗೂ ಸ್ಥಳೀಯ ಆಡಳಿತ ಹಾಗೇನಾದರೂ ತಡೆಯಾಜ್ಞೆ ಉಲ್ಲಂಘಿಸಿದಲ್ಲಿ ಈ ನಡೆ ಅಸಂವಿಧಾನಿಕವಾಗಿರುತ್ತದೆ. ಅದು ನ್ಯಾಯಾಂಗ ಆದೇಶ ಉಲ್ಲಂಘನೆಗೆ ಕಾರಣವಾಗಲಿದೆ. ಮುಖ್ಯಮಂತ್ರಿಗಳ ನೇತೃತ್ವದ ಕಾರ್ಯಕ್ರಮದಲ್ಲಿ ಜರುಗುವುದು ಖಂಡನೀಯವಾಗಲಿದೆ. ಕಾನೂನಿನ ಮುಂದೆ ಯಾರೂ ದೊಡ್ಡವರಲ್ಲ, ಕಾನೂನಿನ ಮುಂದೆ ಸರ್ವರು ಸಮಾನರು. ಹೀಗಿದ್ದು ನ್ಯಾಯಾಲಯದ ಆದೇಶ ಉಲ್ಲಂಘನೆ ಮಾಡುವ ದುಸ್ಸಾಹಸಕ್ಕೆ ತಾಲೂಕಾಡಳಿತ ಹಾಗೂ ಸ್ಥಳೀಯ ಆಡಳಿತ ಪ್ರಯತ್ನ ನಡೆಸಲು ಅಸಾಧ್ಯವಾಗಿದೆ. ಅಂಥ ಸಂದರ್ಭವೇನಾದರೂ ಮುಖ್ಯಮಂತ್ರಿಗಳ ಉಪಸ್ಥಿತಿಯಲ್ಲಿ ಜರುಗಿದಲ್ಲಿ ಅದು ಕಾನೂನು ಉಲ್ಲಂಘನೆಯ ನಡೆ ಆಗುತ್ತದೆ. ಆ ಕ್ರಮವನ್ನು ನಾವು ಖಂಡಿಸುತ್ತೇವೆ. ನ್ಯಾಯಾಲಯದಲ್ಲಿ ಮುಂದಿನ ಹಂತದ ಕಾನೂನಾತ್ಮಕ ಹೋರಾಟ ನಡೆಸಲು ಎಲ್ಲ ರೀತಿಯಾಗಿ ತಾವು ಸನ್ನದ್ಧರಿರುವುದಾಗಿ ಅವರು ತಿಳಿಸಿದರು. ದಲಿತ ಹಕ್ಕುಗಳ ಸಮಿತಿ ಜಿಲ್ಲಾ ಕಾರ್ಯದರ್ಶಿ, CPIM taluk ಕಾರ್ಯದರ್ಶಿ, ಕಾರ್ಮಿಕ ಮುಖಂಡರಾದ BT ಗುದ್ದಿ ಚಂದ್ರು ಮಾತನಾಡಿ, ಹೋರಾಟದಲ್ಲಿ ಯಾವುದೇ ದುರುದ್ದೇಶ ಇಲ್ಲ, ಯಾರೇ ಪರ ವಿರುದ್ಧ ಅಲ್ಲ, ಜನಪರ ಕಾಳಜಿ, ನಿರಾಶ್ರಿತರ ಪರ ನಿಲುವು ಹೊಂದಿದ್ದು ಹೋರಾಟ ಅಚಲ ಎಂದರು. ನಬೀಸಾಬ್, ಲಕ್ಷ್ಮೀದೇವಿ ಸೇರಿದಂತೆ ಮತ್ತಿತರರು ಹಾಜರಿದ್ದರು. ಜಿಲ್ಲಾಧಿಕಾರಿಗಳಿಗೆ ಮನವಿ. ಪಟ್ಟಣಕ್ಕೆ ಆಗಮಿಸಿದ್ದ ಜಿಲ್ಲಾಧಿಕಾರಿಗಳನ್ನು ಗುನ್ನಳ್ಳಿ ರಾಘವೇಂದ್ರ ಅವರ ನೇತೃತ್ವದ CITU ಸಂಘಟನೆ ಪದಾಧಿಕಾರಿಗಳು ಭೇಟಿ ಮಾಡಿದ್ದಾರೆ ಮತ್ತು ವಸತಿ ಯೋಜನೆ ಫಲಾನುಭವಿಗಳ ಪಟ್ಟಿಯಲ್ಲಾಗಿರುವ ಲೋಪದೋಷಗಳನ್ನು ಸರಿಪಡಿಸುವಂತೆ ಕ್ರಮ ಜರುಗಿಸುವಂತೆ ಜಿಲ್ಲಾಧಿಕಾರಿಗಳಾದ ಕವಿತಾ ಎಸ್ ಮನ್ನಿಕೇರಿಯವರಿಗೆ ನೀಡಲಾಗಿದೆ. ಈ ಸಂದರ್ಭದಲ್ಲಿ ತಹಸೀಲ್ದಾರಾದ VK Netravati ಸೇರಿದಂತೆ ಜಿಲ್ಲಾ ಹಾಗೂ ತಾಲೂಕು ಮಟ್ಟದ ವಿವಿಧ ಇಲಾಖೆಗಳ ಅಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ಜೆ ಸೊಲ್ಲೇಶ್, ಕೂಡ್ಲಿಗಿ.
ಕೋರ್ಟ್ ಆದೇಶ ಇದ್ದರೂ ಸಹ ಹುನ್ನಾರ ನಡೆಸ್ತೀರಂದ್ರೆ ಅದಕ್ಕೆ ಕೋಟಿ ಕಿಮ್ಮತ್ತು ಎಲ್ಲಿತ್ತು?
ಕೋರ್ಟ್ ಆದೇಶ ಉಲ್ಲಂಘನೆ ಮಾಡಿದ್ರೆ ಕಿಮ್ಮತ್ತು ಎಲ್ಲಿರ್ತದೆ? ನಾವು ಏನಾದ್ರೂ ಫೋನ್ ಮಾಡಿ ಕೇಳಿದ್ರೆ ಇಲ್ಲ ರೀ ಕೊಡಕ್ಕಾಗಲ್ಲ ಅಂತಾರೆ. ಕೆಲವೊಂದು ಅಧಿಕಾರಿಗಳು ಏನ್ ಹೇಳ್ತಾರೆ, ಅದಾಗಲೇ ಈಗ ಆದೇಶ ಬಂದ್ಬಿಡುತ್ತೆ, 2-3 ದಿನದಾಗ ಆದೇಶ ಬರ್ತತೆ, ಆ ಪಟ್ಟ ಬರ್ತವೆ, ಪಟ್ಟ ವಿತರಣೆ ಮಾಡ್ತೀವಿ ಅಂತ ಹೇಳಿ ಹೇಳ್ತದ. ನಾವು ವಿತರಣೆ ಮಾಡ್ರಿ, ಬೇಡ ಅಂತಲ್ಲ, ಕೋರ್ಟ್ ಆದೇಶ ಆದ್ಮೇಲೆ ವಿತರಣೆ ಮಾಡ್ರಿ. ಕೋರ್ಟ್ ಪೆಂಡಿಂಗ್ ಇದ್ದಾಗ ನೀವ್ ಯಾಕ ಮಾಡ್ತೀರಿ? ಆಮೇಲೆ ರಾಘವೇಂದ್ರ ಕಟ್ಟಡ ಕಾರ್ಮಿಕರ ಸಂಘ CITU Raghavendra ನಾವೆಲ್ಲ ನೋಡ್ಕೊಂಡ್ಬಿಟ್ಟಿವಿ, ನಾವೆಲ್ಲ ಬುಕ್ ಆಗ್ಬಿಟ್ಟಾರೆ ರಾಘವೇಂದ್ರ, ನಾವು ಆತನ್ನ ಸರಿಪಡಿಸ್ಬಿಟ್ಟಿವಿ ಅಂತೇಳಿ ಹೂವ ಪೋವ ಹಬ್ಬಿಟ್ಟವು. ಈ ಹೂವ ಪೋವ ಸುಳ್ಳು. ಬಡವರಿಗಾಗಿ ನಾವು ಸ್ಟೇ ತಂದಿ ಹೊರತು ನಮಗೆ ನಾವು ಬದುಕಕ್ಕಾಗಿ ಸ್ಟೇ ತಂದ್ರು. ಯಾರು ಮನೆಗಳಿಲ್ಲ ಬಡವರಿಗೆ, ನಿರ್ಗತಿಕರಿಗೆ, ಅವರಿಗೆ ಮನೆ ಕೊಡ ಅಂತ ಹೇಳ್ತಾ ಇದೀವಿ. ಕಟ್ಟಡ ಕಾರ್ಮಿಕರಿಗೆ, ಅಲೆಮಾರಿ ಜನಾಂಗಕ್ಕೆ, ಅಂಗವಿಕಲರಿಗೆ, ದೇವದಾಸಿ ಮಕ್ಕಳಿಗೆ, ದೇವದಾಸರಿಗೆ, ಅಲೆಮಾರಿ ಜನಾಂಗದವರಿಗೆ, ಫುಟ್ಪಾತ್ ವ್ಯಾಪಾರ ಮಾಡೋರಿಗೆ, ಇವ್ರಿಗೆ ಯಾರಿಗೆ ಮನೆ ಇಲ್ಲ ಸರ್ವೆ ಮಾಡಿ ಆ ನಿವೇಶನ ಕೊಡಂತ ಕೇಳಿ ನಾವು. ಈಗಾಗಲೇ ನಾವು ಹಿಂದೆ ನಾವು NY Gopalakrishna sir ಇದ್ದಾಗ, ಇದೇ ತಿಪ್ಪೇಸ್ವಾಮಿ ಆಗಿರ್ಬೋದು, ಸಂಜೆ ನಮ್ಮ ಸಾಲಿಮನಿ ರಾಘವೇಂದ್ರ ಆಗಿರ್ಬೋದು, ನಮ್ಮ ವೀರ ಯೋಧ ರಾಮೇಶ್ ಅಣ್ಣ ಆಗಿರ್ಬೋದು, ಇವರೆಲ್ಲ ನಾನು ಬರ್ತಿದ್ದೆ. ಈಗ ಬರಕಾದ್ರೆ ಎಲ್ಲಿ ಬಿಸಂ ಹಾಸ್ಲಿಗೆ NY Gopalakrishna sir ಬಂದಿದ್ರು. ಏ ಬಾರಾಗ ನಾವು ಹೋಗೋಣ ಅಂತೇಳಿ ಮನಿ ಪತ್ರ ಕೊಟ್ಟಿವಿ. ಆ NY Gopalakrishna ಸಾರ್ಗೆ ನಮಗೆ ಆ ವಾಗ್ದಾಳಿ ಆತು. 2020ರಿಂದ, 2002ರಿಂದ, 2003ರಿಂದ ನಮಗೆ ಯಾವುದೇ ಒಂದು ನಿವೇಶನ ಸಿಕ್ಕಿಲ್ಲ ಅಂತಂದೇಳಿ ಅವ್ರ ಹತ್ರ ಮಾತಿನ ಚಕಮಕಿ ನಡೀತು. ಮಾತಿನ ಚಕಮಕಿ ನಡೆದಾಗ, ಇಲ್ಲ ರಾಘವೇಂದ್ರ, ನೀವು ಲೀಸ್ಟ್ ಮಾಡಿ ನಮಗೆ ಕೊಡ್ರಿ, ಕಡಬಡವರಿಗೆ ನಿರ್ಗತಿಕರಿಗೆ ನಾವು ಮನೆಗೆ ಸಿಗಂಗ್ ಮಾಡೋಣ, ನಾನು ಮಾಡೇ ಮಾಡ್ತೀನಿ ನನ್ನ ಫ್ರೆಂಡಿಗೆ ಅಂತೇಳಿ 9.5 ಎಕರೆ ಬಂಡೆಬಸಪ್ಪನ ದಾರಿಯಲ್ಲಿ ಹುಡುಕಿ ನಮ್ಗೆ ಲೀಸ್ಟ್ ಮಾಡಿ ಕೊಟ್ಟಿದ್ರು. ನಾನು, ರಾಘವೇಂದ್ರ, ತಿಪ್ಪಸಮಣ್ಣ ಇವೆಲ್ಲ ಲೀಸ್ಟ್ ಮಾಡಿ ಕೊಟ್ಟಿದ್ದೀವಿ. ಲೀಸ್ಟ್ ಮಾಡಿ ಕೊಟ್ಟಿದ್ದು ಆ ಲೀಸ್ಟ್ ಅನ್ನು ತಿರುಚಿ 2/2024ರಂದು ಈಗಿನ ಶಾಸಕರು ಸಹಿ ಮಾಡಿರ್ತಾರೆ ಪಟ್ಟಿಗೆ. ಆ ಪಟ್ಟಿಯಲ್ಲಿ ಲೋಪದೋಷ ಕಂಡು ಬಂದಿರ್ತದೆ. 60% ಲೋಪದೋಷ, 40% ಮಾತ್ರ ನಿಜವಾದ ಫಲಾನುಭವಿಗಳಿಗೆ ಇರ್ತದೆ ಅಂತೇಳಿ ನಾವು ಅವಾಗಲೇ ಹೇಳಿದ್ವಿ. ಈಗಾಗಲೇ ನಾವು 72 ಮನೆಗಳ ಉಳ್ಳವರು ಐದರ ಅಂತಂದೇಳಿ ನಾವು ಕೋರ್ಟಿಗೆ ಸಲ್ಲಿಸಿವಿ. ಫಸ್ಟ್ 10 ಮನೆಗೆ ಸ್ಟೇ ಸಿಕ್ಕಿತ್ತು. 62 ಮನೆ ಐದವ ಅಂತಂದೇಳಿ, 62 ಮನೆ ಉಳ್ಳವರೇ ಐದರ ಅಂತಂದೇಳಿ ನಾವು ಆ ಸ್ಟೇ ಹಾಕಿದ್ವಿ. ಹಾಕಿದ ಮೇಲೆ ಅದು ತಡೆ ಹಿಡಿದೆ. ಆ ಕೋರ್ಟ್ ಇತ್ಯರ್ಥ ಆಗೋವರೆಗೂ ಯಾವುದೇ ಕಾರಣಕ್ಕೂ ಪಟ್ಟ ವಿತರಣೆ ಮಾಡಬಾರದು ಅಧಿಕಾರಿಗಳಿಗೆ ನಾನು ಈ ಮೂಲಕ ಮಾಧ್ಯಮದ ಮೂಲಕ ತಿಳಿಸ್ತಾ ಇದ್ದೀನಿ.
ಆತ್ಮೀಯ ಎಲ್ಲ ನನ್ನ ಪತ್ರಿಕಾ ಮಾಧ್ಯಮದ ಮಿತ್ರರೇ, ಏನು ಇಷ್ಟೋ ತನಕ ನಮ್ಮ CITUನ ತಾಲೂಕು ಮುಖಂಡರು ಗುನ್ನಳ್ಳಿ ರಾಘವೇಂದ್ರ ಅವರು ಸಂಕ್ಷಿಪ್ತವಾಗಿ ಈ ಕೋರ್ಟಿನ ಆದೇಶ ಮತ್ತು ಈ ಬಡ ಜನರ ಕುರಿತು ಹೇಳಿಕೆ ನೀಡಿದರು. ಅದ್ರ ಬಗ್ಗೆ ನಾನು ಸ್ವಲ್ಪ ಹೊತ್ತು ನಿಮಗೆ ಮಾತಾಡಲಿಕ್ಕೆ ಇಚ್ಛಿಸ್ತೇನೆ. ನಮ್ಮ ಉದ್ದೇಶ, ನಮ್ಮ ಸಂಘಟನೆಯ ನಿಯಮಾವಳಿ ಏನಿದೆ ಅಂತ ಹೇಳಿದರೆ, ಯಾವುದೇ ಥರದ ಒಂದು ಶ್ರೀಮಂತ ಮತ್ತು ಬಡವರ ಕುಟುಂಬ ಒಂದು ಮೇಲ್ಮಟ್ಟಕ್ಕೆ ಬರಬೇಕಂತ ಹೇಳಿದರೆ, ಒಬ್ರಿಗೊಬ್ಬರು ಇವತ್ತು ಬಡತನ ಮತ್ತು ಶ್ರೀಮಂತಿಕೆಯ ಗುಲಾಮಗಿರಿಯನ್ನ ಮಾಡ್ತಕ್ಕಂಥ ಈ ಶೋಷಣೆಯ ಕುಟುಂಬ ಇವತ್ತು ಇಡೀ ಪಟ್ಟಣದಲ್ಲಿ, ಇಡೀ ಕೂಡ್ಲಿಗಿ ಪಟ್ಟಣದಲ್ಲಿ ಇವತ್ತು ಇದೆ ಎನ್ನುವಂಥದ್ದನ್ನ ಕನ್ನಡಿಯಾಗಿ ನಿಮಗೆ ತೋರಿಸ್ಬೇಕಾಗಿದೆ. ನಾವು ಬಡವರ ಮತ್ತು ದೀನ ದಲಿತರ, ರೈತರ ಮತ್ತು ಕೃಷಿ ಕೂಲಿಕಾರರ, ಏನು ಕಟ್ಟಡ ಕಾರ್ಮಿಕರ ಪರವಾಗಿ ನಾವು ಧ್ವನಿ ಎತ್ತಾ ಇದೀವಿ ಅಂತ ಹೇಳಿದ್ರೆ, ಅದರ ಭಾಗವಾಗಿ ನಮ್ಮ CPM ಪಕ್ಷ ಇವತ್ತು ಬೆನ್ನೆಲುಬಾಗಿ ಅವರ ಪರವಾಗಿ, ಬಡವರ ಪರವಾಗಿ ನಿಂತಿರುವಂಥದ್ದು ಸ್ಪಷ್ಟೀಕರಣ ನಾವು ಇವತ್ತು ಸ್ಪಷ್ಟಪಡಿಸ್ತಾ ಇದೀವಿ. ಮಾಧ್ಯಮ ಮಿತ್ರರೇ, ನಾವು ಕೇಳ್ಕೊಂಡಿದ್ದಿರ್ತಕ್ಕಂಥದ್ದೇನು, ಕಾನೂನು ಮುಖಾಂತರ ಇವತ್ತು ನಾವು ಏನು ಕಾನೂನು ಹೋರಾಟಗಳನ್ನ ಇವತ್ತು ಮಾಡಿಕೊಂಡಿದ್ದೀವೋ, ನಾವು ಕಾನೂನು ಮುಖಾಂತರವಾಗಿ ನಾವು ಕಾನೂನು ರೀತಿಯಲ್ಲಿ ನಾವು ಕೋರ್ಟಿಗೆ ಇವತ್ತು ತಲೆಬಾಗ್ತೇವೆ ಒಂದು. ಮತ್ತು ನಮ್ಮ ಅಜೆಂಡಾ ಏನಿದೆ ಅಂತ ಹೇಳಿದ್ರೆ, ಈ ಕೂಡ್ಲಿಗಿಯ ಪಟ್ಟಣದ ಮತ್ತು ಈ ಕೂಡ್ಲಿಗಿಯ ಬಡವರ ಶೋಷಣೆಗೊಂಡಿರ್ತಕ್ಕಂಥ ವಸತಿ ಮತ್ತು ನಿವೇಶನ ಇಲ್ದಿರ್ತಕ್ಕಂಥ ಏನು ಕಡು ಬಡತನದಲ್ಲಿ ಇವತ್ತು ದೇವದಾಸಿಯರೇ ಆಗಿರ್ಬೋದು, ದಲಿತರಾಗಿರ್ಬೋದು, ಕೃಷಿ ಕೂಲಿಕಾರರಾಗಿರ್ಬೋದು, ಕಟ್ಟಡ ಕಾರ್ಮಿಕರಾಗಿರ್ಬೋದು, ಬಜಾಲ್ ರಮಾಲರಾಗಿರ್ಬೋದು, ಬೀದಿ ವ್ಯಾಪಾರಿಗಳಾಗಿರ್ಬೋದು, ಇವರು ಏನು ನಿಜವಾದಂಥ ಫಲಾನುಭವಿಗಳು ಯಾರಿದ್ದಾರೋ ಅವರಿಗೆ ಇವತ್ತು ಮನೆ ವಿತರಣೆ ಆಗಬೇಕು ಅನ್ನುವಂಥದ್ದು ನಮ್ಮ CITUಯ CPM ಪಾರ್ಟಿಯ ಒತ್ತಾಯ ಆಗಿದೆ. ಇಲ್ಲಿ ನಾವು ಯಾರು ವಿರೋಧವಾಗಿ, ಯಾರ ಏನು ಮುಲಾಜಿಗೆ, ಯಾರ ವೈಷಮ್ಯಕ್ಕಾಗಿ, ಯಾರ ಉದ್ದೇಶಪೂರ್ವಕವಾಗಿ ಇವತ್ತು ರಾಜಕಾರಣಿಗಳು ಮತ್ತು ಅಧಿಕಾರಿಗಳ ಮೇಲೆ ನಮಗೆ ದ್ವೇಷವಿಲ್ಲ. ನಮ್ಮ ಯಾರ ಮೇಲೆ ಇವತ್ತು ನಾವು ಅಲಿಗೇಷನ್ ಮಾಡ್ತಾ ಇಲ್ಲ. ನಮಗೇನಾಗಿರ್ಬೇಕಾಗಿರ್ತಕ್ಕಂಥದ್ದು ಏನಂತ ಹೇಳಿದ್ರೆ, ನಿಜವಾದಂಥ ಬಹಿರಂಗವಾಗಿ ಇವತ್ತು ಚರ್ಚೆಗೆ ಕರಲಿ, ಬಹಿರಂಗವಾಗಿ ಇವತ್ತು ನಿಜವಾದಂಥ ಫಲಾನುಭವಿಗಳಿಗೆ ಇವತ್ತು ಪಟ್ಟಣ ಪಂಚಾಯತಿಯವರು ಇಲ್ಲಿರ್ತಕ್ಕಂಥ ಸ್ಥಳೀಯವಾದ ಜನರಿಗೆ ಇವತ್ತು ಸಭೆಗಳನ್ನ ಮಾಡಿ ಯಾರಿಗೆ ಕೊಡಬೇಕು ಅನ್ನುವಂಥದ್ದನ್ನ ಇವತ್ತು ಆ ಸಭೆಯ ಮೂಲಕ ಆಯ್ಕೆಯನ್ನ ಮಾಡ್ತಕ್ಕಂಥದ್ದನ್ನ ಮಾಡಿ ನಮಗೆ.
ಇವತ್ತು ಪ್ರೆಸ್ ಮೀಟ್ ಮಾಡಲು ಕಾರಣವೇನೆಂದರೆ, ಆಶ್ರಯ ಮನೆಗಳು 392 ಕೂಡ್ಲಿಗಿ ಪಟ್ಟಣದಲ್ಲಿ ಬಂಡೆಬಸಪ್ಪ ರಸ್ತೆಯಲ್ಲಿರ್ತಕ್ಕಂಥ 392 ಮನೆಗಳ ನಿವೇಶನ ಬಗ್ಗೆ ಉಚ್ಚ ನ್ಯಾಯಾಲಯ ಮಧ್ಯಾಂತರ ಆದೇಶ ಬಂದಿದ್ದು, ಇವತ್ತು ಏನಾಗಿದೆ ಕೂಡ್ಲಿಗಿ ತಾಲೂಕಿನಲ್ಲಿ ಪಟ್ಟಣದಲ್ಲಿ ಅಂದರೆ, ಇವತ್ತು ಯಾರಿಗೆ ಗೊತ್ತಿಲ್ಲದಂಗೆ ಕೋರ್ಟಿನಲ್ಲಿ ತಡೆ ಇದ್ದರೂ ಸಹ, ಕೋರ್ಟಿನಲ್ಲಿ ಮಧ್ಯಂತರ ಆದೇಶ ಇದ್ದರೂ ಸಹ ಪಟ್ಟ ವಿತರಣೆ ಮಾಡಲು ಹುನ್ನಾರ ನಡೆಸುತ್ತಿದ್ದಾರೆ ಅಧಿಕಾರಿ ವರ್ಗ. ಅಧಿಕಾರಿಗಳು ನಾನು ಹೇಳದಷ್ಟೇ, ಕೋರ್ಟಿನಲ್ಲಿ ಮಧ್ಯಂತರ ಆದೇಶ ಇದ್ದರೂ ಸಹ ನೀವು ಪಟ್ಟ ವಿತರಣೆ ಮಾಡಲು ಹುನ್ನಾರ ನಡೆಸಿರಂದ್ರೆ ಕೋರ್ಟಿಗೆ ಬೆಲೆ ಕೊಡಲಾರದಂಥ ನೀವು ಸಾರ್ವಜನಿಕರಿಗೆ ಯಾವ ರೀತಿ ನೀವು ಸ್ಪಂದಿಸ್ತೀರಿ ಅಂತಂದೇಳಿ ಇವತ್ತು ಎಸ್ನ ಪ್ರಶ್ನೆ ಆಗಿದೆ. ನಮ್ಮ ಕಟ್ಟಡ ಕಾರ್ಮಿಕರ ಸಂಘ CITU ವತಿಯಿಂದ ನಾವು ಸ್ಟೇ ತಂದೀವಿ. 2 January, February, March,
April.
April ದಿನಾಂಕದಂದು ನಮ್ಮ ಸ್ಟೇ ಸಿಕ್ಕಿದೆ. ನಮಗೆ ನಮ್ಮ ಸಂಘದ ವತಿಯಿಂದ ಸ್ಟೇ ತಂದೀವಿ ನಾವು. ಅವತ್ತಿಲ್ಲಿದ್ದ ಇವತ್ತಿನವರೆಗೂ ಇವರು ಒಂದು ಅಪ್ಲಿಕೇಶನ್ ಹಾಕಿದ್ರು, ಚೀಫ್ ಆಫೀಸರ್ ಮಧ್ಯಂತರ ಅಪ್ಲಿಕೇಶನ್ ಹಾಕಿದ್ರು. ಆದರೆ ಅದು ರಿಜೆಕ್ಟ್ ಆಯ್ತು. ರಿಜೆಕ್ಟ್ ಆಗಿದ ಮೇಲೆ ಅದನ್ನು ತಡೆ ಹಿಡಿದಾರೆ ಕೋರ್ಟ್. ತಡೆ ಹಿಡಿದಕ್ಕಾಗಿ ಎಲ್ಲ 7 ಜನಕ್ಕೆ ನೋಟಿಸ್ ಹೋಗಿದೆ. DCಗೆ, ತಹಸೀಲ್ದಾರಿಗೆ, ಚೀಫ್ ಆಫೀಸರ್ಗೆ, CEOಗೆ, ರಾಜೀವ್ ಗಾಂಧಿ ನಗರ ನಿಗಮದ ಆಯುಕ್ತರಿಗೆ, ಇವರಿಗೆಲ್ಲ ನೋಟಿಸ್ ಹೋಗಿದೆ. ನೋಟಿಸ್ ಹೋದರೂ ಸಹ ಇವಾಗೇನು ಮಾಡ್ತದಾರೆ ತಾಲೂಕು ಆಡಳಿತ ಏನು ಮಾಡ್ತದಪ್ಪ ಅಂದರೆ ಹುನ್ನಾರ ನಡೆಸ್ತದಾರೆ ಪಟ್ಟ ಕೊಡೋದು. ಕೋರ್ಟ್ ಆದೇಶ ಇದ್ದರೂ ಸಹ ಹುನ್ನಾರ ನಡೆಸ್ತೀರಂದ್ರೆ ಅದಕ್ಕೆ ಕೋರ್ಟಿಗೆ ಕಿಮ್ಮತ್ತು ಎಲ್ಲಿರ್ತದೆ? ಕೋರ್ಟ್ ಆದೇಶ ಉಲ್ಲಂಘನೆ ಮಾಡಿದರೆ ಕಿಮ್ಮತ್ತು ಎಲ್ಲಿರ್ತದೆ? ನಾವೇನಾದರೂ ಫೋನ್ ಮಾಡಿ ಕೇಳಿದ್ರೆ ಇಲ್ಲ ರೀ ಕೊಡೋಕ್ಕಾಗಲ್ಲ ಅಂತಾರೆ. ಕೆಲವೊಂದು ಅಧಿಕಾರಿಗಳು ಏನು ಹೇಳ್ತಾರೆ, ಆಗಲೇ ಈಗ ಆದೇಶ ಬಂದ್ಬಿಡ್ತದೆ, 2-3 ದಿನದಾಗ ಆದೇಶ ಬರ್ತತೆ, ಆ ಪಟ್ಟ ಬರ್ತವೆ, ಪಟ್ಟ ವಿತರಣೆ ಮಾಡ್ತೀವಿ ಅಂತಂದೇಳಿ ಹೇಳ್ತದಾರೆ. ನಾವು ವಿತರಣೆ ಮಾಡ್ರಿ, ಬೇಡ ಅಂತಲ್ಲ, ಕೋರ್ಟ್ ಆದೇಶ ಆದ್ಮೇಲೆ ವಿತರಣೆ ಮಾಡ್ರಿ. ಕೋರ್ಟ್ ಪೆಂಡಿಂಗ್ ಇದ್ದಾಗ ನೀವು ಯಾಕೆ ಮಾಡ್ತೀರಿ? ಆಮೇಲೆ ರಾಘವೇಂದ್ರ ಕಟ್ಟಡ ಕಾರ್ಮಿಕರ ಸಂಘ CITU Raghavendra ನಾವೆಲ್ಲ ನೋಡ್ಕೊಂಬಿಟ್ಟಿವಿ, ನಾವೆಲ್ಲ ಬುಕ್ ಆಗಿಬಿಟ್ಟಾರೆ ರಾಘವೇಂದ್ರ, ನಾವು ಆತನ್ನ ಸರಿಪಡಿಸ್ಬಿಟ್ಟಿವಿ ಅಂತೇಳಿ ಹೂವ ಪೋವ ಬಿಟ್ಟವು. ಈ ಹೂವ ಪೋವ ಸುಳ್ಳು. ಬಡವರಿಗಾಗಿ ನಾವು ಸ್ಟೇ ತಂದಿ ಹೊರತು ನಮಗೆ ನಾವು ಬದುಕಕ್ಕಾಗಿ ಸ್ಟೇ ತಂದಿಲ್ಲ. ಯಾರು ಮನೆಗಳಿಲ್ಲ ಬಡವರಿಗೆ, ನಿರ್ಗತಿಕರಿಗೆ, ಅವರಿಗೆ ಮನೆ ಕೊಡು ಅಂತ ಹೇಳ್ತಾ ಇದೀವಿ. ಕಟ್ಟಡ ಕಾರ್ಮಿಕರಿಗೆ, ಅಲೆಮಾರಿ ಜನಾಂಗಕ್ಕೆ, ಅಂಗವಿಕಲರಿಗೆ, ದೇವದಾಸಿ ಮಕ್ಕಳಿಗೆ, ದೇವದಾಸರಿಗೆ, ಅಲೆಮಾರಿ ಜನಾಂಗದವರಿಗೆ, ಫುಟ್ಪಾತ್ ವ್ಯಾಪಾರ ಮಾಡೋರಿಗೆ, ಇವ್ರಿಗೆ ಯಾರಿಗೆ ಮನೆ ಇಲ್ಲ ಸರ್ವೆ ಮಾಡಿ ಆ ನಿವೇಶನ ಕೊಡಂತ ಕೇಳಿವಿ ನಾವು. ಈಗಾಗಲೇ ನಾವು ಹಿಂದೆ ನಾವು NY Gopalakrishna sir ಇದ್ದಾಗ, ಇದೇ ತಿಪ್ಪೇಸ್ವಾಮಿ ಆಗಿರ್ಬೋದು, ಸಂಜೆ ನಮ್ಮ ಸಾಲಿಮನಿ ರಾಘವೇಂದ್ರ ಆಗಿರ್ಬೋದು, ನಮ್ಮ ವೀರ ಯೋಧ ರಾಮೇಶ್ ಅಣ್ಣ ಆಗಿರ್ಬೋದು, ಇವರೆಲ್ಲ ನಾನು ಬರ್ತಿದ್ದೆ. ಹಿಂಗ ಬರೋಕ್ಕಾದ್ರೆ ಎಲ್ಲಿ BCM ಹಾಸ್ಟ್ಲಿಗೆ NY Gopalakrishna sir ಬಂದಿದ್ರು. ಏ ಬಾರಗಣ ಹೋಗೋಣ ಅಂತೇಳಿ ಮನವಿ ಪತ್ರ ಕೊಟ್ಟಿವಿ. ಆ NY Gopalakrishna ಸಾರ್ಗೆ ನಮಗೆ ಆ ವಾಗ್ದಾಳಿ ಆಯ್ತು. 2020ರಿಂದ, 2002ರಿಂದ, 2003ರಿಂದ ನಮಗೆ ಯಾವುದೇ ಒಂದು ನಿವೇಶನ ಸಿಕ್ಕಿಲ್ಲ ಅಂತಂದೇಳಿ ಅವ್ರ ಹತ್ರ ಮಾತಿನ ಚಕಮಕಿ ನಡೀತು. ಮಾತಿನ ಚಕಮಕಿ ನಡೆದಾಗ, ಇಲ್ಲ ರಾಘವೇಂದ್ರ, ನೀವು ಲೀಸ್ಟ್ ಮಾಡಿ ನಮಗೆ ಕೊಡ್ರಿ, ಕಡುಬಡವರಿಗೆ ನಿರ್ಗತಿಕರಿಗೆ ನಾವು ಮನೆಗೆ ಸಿಗಂಗೆ ಮಾಡೋಣ, ನಾನು ಮಾಡೇ ಮಾಡ್ತೀನಿ ನನ್ನ ಫ್ರೆಂಡಿಗೆ ಅಂತೇಳಿ 9.5 ಎಕರೆ ಬಂಡೆಬಸಪ್ಪರ ದಾರಿಯಲ್ಲಿ ಹುಡುಕಿ ನಮಗೆ ಲೀಸ್ಟ್ ಮಾಡಿ ಕೊಟ್ಟಿದ್ರು. ನಾನು, ರಾಘವೇಂದ್ರ, ತಿಪ್ಸಮಣ್ಣ ಇವೆಲ್ಲ ಲೀಸ್ಟ್ ಮಾಡಿ ಕೊಟ್ಟಿದ್ದೀವಿ. ಲೀಸ್ಟ್ ಮಾಡಿ ಕೊಟ್ಟಿದ್ದು ಆ ಲೀಸ್ಟನ್ನು ತಿರುಚಿ 2/2024ರಂದು ಈಗಿನ ಶಾಸಕರು ಸಹಿ ಮಾಡಿರ್ತಾರೆ ಪಟ್ಟಿಗೆ. ಆ ಪಟ್ಟಿಯಲ್ಲಿ ಲೋಪದೋಷ ಕಂಡು ಬಂದಿರ್ತದೆ. 60% ಲೋಪದೋಷ, 40% ಮಾತ್ರ ನಿಜವಾದ ಫಲಾನುಭವಿಗಳಿಗೆ ಇರ್ತದೆ ಅಂತೇಳಿ ನಾವು ಅವಾಗಲೇ ಹೇಳಿದ್ವಿ. ಈಗಾಗಲೇ ನಾವು 72 ಮನೆಗಳ ಉಳ್ಳವರು ಐದರ ಅಂತಂದೇಳಿ ನಾವು ಕೋರ್ಟಿಗೆ ಸಲ್ಲಿಸಿವಿ. ಫಸ್ಟ್ 10 ಮನೆಗೆ ಸ್ಟೇ ಸಿಕ್ಕಿತ್ತು. 62 ಮನೆ ಐದವ ಅಂತಂದೇಳಿ, 62 ಮನೆ ಉಳ್ಳವರೇ ಐದರ ಅಂತಂದೇಳಿ ನಾವು ಆ ಸ್ಟೇ ಹಾಕಿದ್ವಿ. ಹಾಕಿದ ಮೇಲೆ ಅದು ತಡೆ ನೀಡಿದೆ. ಆ ಕೋರ್ಟ್ ಇತ್ಯರ್ಥ ಆಗೋವರೆಗೂ ಯಾವುದೇ ಕಾರಣಕ್ಕೂ ಪಟ್ಟ ವಿತರಣೆ ಮಾಡಬಾರದು ಅಧಿಕಾರಿಗಳಿಗೆ ನಾನು ಈ ಮೂಲಕ ಮಾಧ್ಯಮದ ಮೂಲಕ ತಿಳಿಸ್ತಾ ಇದ್ದೀನಿ. ಈಗ ನನಗೆ.